ಔಷಧಿಗಳನ್ನ ವಾರಕ್ಕೆ ಎರಡು ಕೋಟೆ ಮೂರು ಕೋಟೆ ಸಿಂಪಡಣೆ ಮಾಡ್ಕೊಂಡು ಹೋದ್ರೆ ರೈತರು ಜಮೀನುಗಳನ್ನ ಮಾರ್ಕೋಬೇಕಾಗ್ತದೆ. ಅದೇ ಔಷಧಿ ಅಂಗಡಿಗಳವರ ಜಮೀನ್ ಮೇಲೆ ಜಮೀನು ತಗೊಂತಾರೆ, ಮತ್ತೆ ಬಾಡಿಗೆ ಮನೆಗಳು ಕಟ್ಸ್ಕೊತಾರೆ. ಅದೇ ರೈತರು ಉದ್ಧಾರ ಆಗ್ಬೇಕಂದ್ರೆ ಈ ಸಿಸ್ಟಮ್ ಮಾಡ್ಕೋಬೇಕು. ಸಾಮಾನ್ಯವಾಗಿ ನಮ್ಮ ನಿಮ್ಗೂ ತಿಳಿದಿರುತ್ತೆ, ಅತಿ ಹೆಚ್ಚು ದುಡ್ಡನ್ನ ಈಗ ಕಳ್ಕೊಂತ ಇರೋದಂದ್ರೆ, ಲಾಸ್ ಮಾಡ್ಕೊಂತ ಇರೋದಂದ್ರೆ ರೈತರೇ. ಈಗ ನಮ್ಗೆ ಮಳೆ ಬೇಕು ಅಂತ ಅನ್ ಅನ್ಕೊಂತಾ ಇದೀನಿ. ಈಗ ನಮ್ಮ ತೋಟದಲ್ಲಿ ಮಳೆ ಬರ್ತಾ ಇದೆ, ಮಳೆ ಸ್ಟಾರ್ಟ್ ಆಗ್ತಾ ಇದೆ. ಈಗ ಅದು ನಾ ಈಗ ಇಡೀ ದೇಶ ಎಲ್ಲ ಮಳೆ ಇಲ್ಲ ಮಳೆ ಇಲ್ಲ ಅಂತಂದ್ರೆ ನಮ್ಮ ತೋಟದಲ್ಲಿ ಮಾತ್ರ ಆ, ಕೃತಕವಾಗಿಂತ ಬೇಸಿಗೆನಲ್ಲೂ ಮಳೆ ಬೀಳ್ತಾ ಇದೆ. ಇದಕ್ಕೆ ಕಾರಣ ನಮ್ಮ FARMERS CORNER ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಚಾರ ಏನಂದ್ರೆ, ನೀವು ನೋಡ್ತಾ ಇರುವಾಗ ಇಡೀ ದೇಶನೇ ಮಳೆ ಮಳೆ ಅಂತ ಇದ್ರು ಮಳೆ ಬರ್ತಾ ಇಲ್ಲ. ಈಗ ನಮ್ಮ ತೋಟದಲ್ಲಿ ಮಿರೇಬಲ್ ತೋಟಕ್ಕೆ ಆ, ಕೃತಕವಾಗಿ ಮಳೆ ತರ ಬರೋ ತರ ಬೀಳೋ ತರ ಮಾಡ್ಕೊಂಡಿದೀವಿ. ಇದನ್ನ ನಾವು ಮಾಡೋ ಉದ್ದೇಶ ಏನಂದ್ರೆ, ಇತ್ತೀಚೆಗೆ ನೀವು ನೋಡ್ಬೋದಾಗಿತ್ತು, ಒಂದು ವಿಡಿಯೋ ವೈರಲ್ ಆಗಿತ್ತು. ಏನಂದ್ರೆ ಏರ್ ಸಿಸ್ಟಮ್ ಮುಖಾಂತರ ಆ, ಬೆಳೆಗಳಿಗೆ ನೀರು ಮಳೆ ನೀರು ಬರೋ ತರ ಮಾಡೋದು ಅಂತೇಳಿ. ಅದರಲ್ಲಿ ನಾವು ಟ್ರೈ ಮಾಡೋದಕ್ಕೆ ಹೋಗಿ ಅತಿ ಹೆಚ್ಚು ಪಿ ವಿ ಸಿ ಪೈಪ್ಗಳು ಅದರಲ್ಲಿ ಯೂಸ್ ಮಾಡ್ಬೇಕಾಯ್ತು. ಕಾರಣ ಏನಂದ್ರೆ, ಒಂದು ಪಿ ವಿ ಸಿ ಪೈಪ್ ಬಂದು ನಾನ್ನೂರೈವತ್ತರಿಂದ ಐನೂರು ರೂಪಾಯಿದು ಒಳ್ಳೆ ಕ್ವಾಲಿಟಿ ಪೈಪು. ಆ ತೋಟ ಎಲ್ಲಾನು ಪೈಪ್ ಲೈನ್ ಮಾಡ್ಬೇಕಿತ್ತು. ಆದ್ರೆ ಸಿಂಪಲ್ ಆಗಿ ನಾವು ಒಂದು ಹತ್ತು ಪೈಪ್ ಲೈನ್ ಯೂಸ್ ಮಾಡ್ಕೊಂಡು ಎರಡು ಎಕರೆನಲ್ಲಿ ಮಾಡಿದ್ದೀವಿ. ಈ ತರ ಮಿರಬಲ್ ರೋಸ್ಗೆ ಮಾಡೋದಕ್ಕೆ ಕಾರಣ ಏನಂದ್ರೆ, ಟ್ರಿಪ್ಸ್ ಟ್ರಿಪ್ಸ್ ಕಂಟ್ರೋಲ್ ಮಾಡೋದಕ್ಕೆ. ಟ್ರಿಪ್ಸ್ ಮಳೆ ಸಾಮಾನ್ಯ ನೀವು ಗಮನಿಸಿರ್ಬೋದು, ಮಿರೇಬಲ್ ತೋಟ ರೋಸು ಮಳೆಗಾಲದಲ್ಲಿ ಒಳ್ಳೆ ಕ್ವಾಲಿಟಿ ಬರುತ್ತೆ, ಬೇಸಿಗೆನಲ್ಲಿ ಬರೋದಿಲ್ಲ. ಕಾರಣ ಏನಂದ್ರೆ ಟ್ರಿಪ್ಸ್ ಕಾಟ ತುಂಬಾ ಜಾಸ್ತಿ ಇರುತ್ತೆ. ಈ ಟ್ರಿಪ್ಸ್ನ ಕಂಟ್ರೋಲ್ ಮಾಡ್ಬೇಕಾದ್ರೆ ಗಿಡದ ಮೇಲೆ ಶವರ್ ಮಾಡ್ಬೇಕು water ಮುಖಾಂತರ. ಅದು ಈಸಿಯಾಗಿ ಮತ್ತು ನಮ್ಮ ತೋಟದಲ್ಲೇ ಇರ್ತಕ್ಕಂಥ ವಸ್ತುಗಳನ್ನ ಬಳಸ್ಕೊಂಡು, ಅಂದ್ರೆ ಇನ್ನು ಇದೀಗ sprinkler ಮಾಡಿರ್ತೀವಲ್ಲ ತೋಟಗಳು ಬೇರೆ ಬೆಳೆಗಳಿಗೆ, ಅದೇ ಮೆಟೀರಿಯಲ್ ಬಳಸ್ಕೊಂಡು ಮಾಡಿರ್ತಕ್ಕಂಥ ಇದು ಅತಿ ಕಡಿಮೆ ಖರ್ಚಲ್ಲಿ ಮತ್ತು ಪರಿಣಾಮಕಾರಿಯಾಗಿ ಮಾಡ್ಬೋದು. ಇದು ಮಾಡೋದಕ್ಕೆ ಕಾರಣ ಏನಂದ್ರೆ, ಈಗ ನಾವು ಸಾಮಾನ್ಯವಾಗಿ ಒಂದು ಕೋಟ ಔಷಧಿ ಹೊಡ್ಬೇಕಂದ್ರೆ ಐದರಿಂದ ಆರು ಸಾವಿರ ಬೇಕೇ ಬೇಕು. ಇದರಲ್ಲಿ ಈ ತರ ಔಷಧಿಗಳನ್ನ ನಾವು ವಾರಕ್ಕೆ ಎರಡು ಕೋಟೆ ಮೂರು ಕೋಟೆ ಸಿಂಪಡಣೆ ಮಾಡ್ಕೊಂಡು ಹೋದ್ರೆ ರೈತರು ಜಮೀನುಗಳನ್ನ ಮಾರ್ಕೋಬೇಕಾಗ್ತದೆ. ಅದೇ ಔಷಧಿ ಅಂಗಡಿಗಳವರ ಜಮೀನ್ ಮೇಲೆ ಜಮೀನು ತಗೊಂತಾರೆ, ಮತ್ತೆ ಬಾಡಿಗೆ ಮನೆಗಳು ಕಟ್ಸ್ಕೊತಾರೆ. ಅದೇ ರೈತರು ಉದ್ಧಾರ ಆಗ್ಬೇಕಂದ್ರೆ ಈ ಸಿಸ್ಟಮ್ ಮಾಡ್ಕೋಬೇಕು. ಸಾಮಾನ್ಯವಾಗಿ ನಮ್ಮ ನಿಮ್ಗೂ ತಿಳಿದಿರುತ್ತೆ, ಅತಿ ಹೆಚ್ಚು ದುಡ್ಡನ್ನ ಈಗ ಕಳ್ಕೊಂತ ಇರೋದಂದ್ರೆ, ಲಾಸ್ ಮಾಡ್ಕೊಂತ ಇರೋದಂದ್ರೆ ರೈತರೇ. ಎಲ್ಲದ್ರಲ್ಲೂ ಹೆಚ್ಚು ಬಂಡವಾಳ ಇನ್ವೆಸ್ಟ್ ಮಾಡ್ತಾರೆ, ಮತ್ತೆ ಆ ಬಂಡವಾಳ ರಿಟರ್ನ್ ಬರೋದನ್ನು ಗ್ಯಾರಂಟಿ ಇರೋದಿಲ್ಲ, ಮಿನಿಮಮ್ ಹಾಕಿರೋ ಬಂಡವಾಳನೂ ಬರೋದಿಲ್ಲ. ಆದ್ರಿಂದ ಈ ರೀತಿ ಮಾಡ್ಕೊಂಡ್ರೆ ರೈತರು ಸಿಂಪಡಣೆ ಅಂದ್ರೆ ಹಗಲಲ್ಲಿ ಬಿಸಿಲು ತುಂಬಾ ಜಾಸ್ತಿ ಇರುವಾಗ ಎರಡರಿಂದ ಮೂರ್ ಸಲ ಐದೈದು ನಿಮಿಷ ಆನ್ ಮಾಡ್ಕೊಂಡ್ರೆ ನೀವು ನೋಡ್ಬೋದು. ಇಲ್ಲಿ ಈಗ ಮಳೆ ಸೇಮ್ ಮಳೆ ತರನೇ ಬೀಳ್ತಾ ಇದೆ. ಒಂದ್ ಐದೈದು ನಿಮಿಷ ಇದನ್ನ ಆನ್ ಮಾಡ್ಕೊಂಡ್ರೆ ಈ ಮೊಗ್ಗಲ್ಲಿ ಆಮೇಲೆ ಹೂವಲ್ಲಿ ನೀರ್ ಸೇರ್ಕೊಂಡ್ಬಿಟ್ರೆ ಅಲ್ಲಿ ಟ್ರಿಪ್ಸ್ ಡೆವಲಪ್ ಆಗೋದಿಲ್ಲ. ನಮ್ಗೆ ಕನಿಷ್ಠ ಆಗ ಆ ತಿಂಗಳಿಗೆ ಒಂದು ಎರಡು ಕೋಟ ಸಿಂಪಡಣೆ ಮಾಡ್ಕೋಬೋದು. ಆ, ನಮ್ಗೆ ಅದರಿಂದ ತಿಂಗಳಿಗೆ ಒಂದು ಇಪ್ಪತ್ತ್ ಮೂವತ್ತು ಸಾವಿರ ನಮ್ಗೆ ಉಳಿತಾಯ ಆಗೇ ಆಗುತ್ತೆ. ಈ ರೀತಿ ರೈತರು ಮಾಡ್ಕೋಬೋದು ಅಂತ ನಾನು ನನ್ನ ಸ್ವಂತ ಅನುಭವದ ಮೇಲೆ ನಮ್ಮ ತೋಟದಲ್ಲಿ ಮಾಡಿದ್ದೀವಿ. ಇದನ್ನ ನಮ್ಮ ರೈತರಿಗೆ ಇದನ್ನ ಶೇರ್ ಮಾಡ್ಕೊಳ್ಳೋಣ, ಅಂದ್ರೆ ಈ ಮಾಹಿತಿನ ವಿನಿಮಯ ಮಾಡ್ಕೊಳ್ಳೋಣ ಅಂತೇಳಿ ಆ, ಈಗ ಈ ವಿಡಿಯೋ ಮಾಡ್ತಾ ಇರೋದು. ಈಗ ಇದನ್ನ ಯಾವ ರೀತಿ ಮಾಡ್ಕೋಬೇಕಂತ ನಮ್ಮ ವೀಕ್ಷಕರಿಗೆ ಈಗ ತೋರಿಸ್ಕೊಡ್ತೀವಿ.
ಹಿಂಗೆ ಬರ್ತಾ ಇರುತ್ತೆ. ಟೈಪ್ ಎರಡು ಇದನ್ನ ಟೊಮಾಟೊ ಗೂಟುಗಳನ್ನ ಪೋಲ್ಸ್ಗಳನ್ನ ಹಾಕೊಂಡಿದ್ದೀವಿ. ಇದು ಪೋಲ್ಸ್ಗಳನ್ನ ಹಾಕೊಂಡಿದ್ದೀವಿ. ಮತ್ತು ಪ್ರತಿ ಮೂವತ್ತಡಿಗೆ ಪ್ರತಿ ಮೂವತ್ತಡಿಗೆ ಇದೇ ತರನೇ ಎರಡು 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 ಪೋಲ್ಸ್ಗಳು ಹಾಕೊಂಡಿದ್ದೀವಿ. ಮೇಲೆ ನೆಟಾಫಿಮ್ದು ಬಂದು ನಿಮಗೆ ಪ್ಲೈನ್ ಲ್ಯಾಟ್ರಲ್, ಅದು sixteen M M plain lateral ಇದೆ. ಆಮೇಲೆ netafim ಸ್ಪ್ರಿಂಕ್ಲರ್ಸ್ ಇದೆ. ಇದನ್ನೆಲ್ಲ ಯೂಸ್ ಮಾಡಿಕೊಂಡು ಮತ್ತೆ ನಾವು ಬೇರೆ ಥರ ಏರ್ ಸಿಸ್ಟಮ್ ಅಲ್ಲಿ ಇತ್ತೀಚೆಗೆ ತುಂಬಾ ವಿಡಿಯೋ ವೈರಲ್ ಮಾಡಿದ್ದ ಅಂತ ಹೇಳಿದ್ರಲ್ಲ ಈಗ ಸ್ವಲ್ಪ ಹಿಂದೆ, ಅದರಲ್ಲಿ ವಿಪರೀತ ಪಿ ವಿ ಸಿ ಪೈಪ್ಗಳ ಅವಶ್ಯಕತೆ ಇತ್ತು. ಪಿ ವಿ ಸಿ ಪೈಪ್ಗೆ ನಮ್ಗೆ ಒಂದು ಎಕರೆನಲ್ಲಿ ಅದು ಇಪ್ಪತ್ತರಿಂದ ಮೂವತ್ತು ಸಾವಿರ ರೂಪಾಯಿ ಆಗೋಗ್ಬಿಡ್ತದೆ ಪಿ ವಿ ಸಿ ಪೈಪ್ಗೆನೆ. ಇದು ಕನಿಷ್ಠ ನಿಮ್ಗೆ ಎಲ್ಲಾನು ಒಂದು ಎಕರೆನಲ್ಲಿ ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಲ್ಲಿ ಇದನ್ನ ಕಂಪ್ಲೀಟ್ ಮಾಡ್ಕೋಬೋದು. ಮತ್ತೆ ರೈತರು ಈ ರೀತಿ ಮಾಡ್ಕೊಂಡ್ರೆ ನಮಗೆ ಔಷಧಿಗಳು ಹೊಡಿಲೇಬೇಕು, ಕಂಪ್ಲೀಟ್ ತಪ್ಪೋಗ್ಬಿಡುತ್ತೆ ಅಂತ ಏನು ಹೇಳೋದಕ್ಕಾಗೋದಿಲ್ಲ. ಅಂದ್ರೆ ಇದ್ರಲ್ಲಿ ಫಿಫ್ಟಿ ಫಿಫ್ಟಿಯಿಂದ ಸಿಕ್ಸ್ಟಿ ಪರ್ಸೆಂಟ್ ಔಷಧಿಗಳನ್ನ ಕಡಿಮೆ ಮಾಡ್ಕೋಬೋದು. ಮತ್ತೆ ಫ್ಲವರ್ ಕ್ವಾಲಿಟಿ, ಫ್ಲವರ್ ಈಲ್ಡು ಸಹ ಅಷ್ಟು ಚೆನ್ನಾಗಿ ಬರುತ್ತೆ. ಮಿರೇಬಲ್ ತೋಟ ಮತ್ತೆ ರೋಸ್ ತೋಟ ಇರೋರಿಗೆ ಸೇಮ್ ಮಳೆ ಬೀಳ್ತದೆಯಲ್ಲ ಅದೇ ರೀತಿ ಇದೆ. ಇದನ್ನ ನಮ್ಗೆ ಸುಮಾರು ನಮಗೆ ದಿವಸದಲ್ಲಿ ಒಂದು ಎರಡು ಮೂರು ಬಾರಿ ಐದೈದು ನಿಮಿಷ ಸ್ಪ್ರೇ ಮಾಡ್ಕೊಂಡ್ರೆ ಸಾಕು ನೀರನ್ನ. ಇದರಲ್ಲಿ ಖರ್ಚು ಇದು ಮಾಡ್ಕೊಳೋದು ಉದ್ದೇಶ ಮತ್ತೆ ಉಳಿತಾಯ ಏನಂದ್ರೆ, ಇದನ್ನ ಈ ರೀತಿ ಡಬಲ್ ಕ್ರಾಸ್ ಗೂಟ ಹಾಕಿ ಮತ್ತೆ netafim ಎಲ್ಲ ಮೆಟೀರಿಯಲ್ ಹಾಕಿ ಮಾಡಿದ್ರೆ ಇದು ಕನಿಷ್ಠ ನಮಗೆ ಎರಡು ವರ್ಷ ಆದ್ರೂ ಬಾಳಿಕೆ ಬಂದೇ ಬರುತ್ತೆ. ಇದು ಬೇಸಿಗೆಯಲ್ಲಿ ಮಾತ್ರ ಸ್ಪ್ರೇ ಮಾಡಬೇಕು ನೀರು ಅಂತ ಏನಿಲ್ಲ. ಮಳೆಗಾಲದಲ್ಲಿ ಮಳೆ ಯಾವಾಗಲೂ ಬೀಳೋದಿಲ್ಲ, ಯಾವಾಗಲೂ ಒಂದ್ ಸರ್ತಿ ಹದಿನೈದು ದಿನಕ್ಕೆ ವಾರಕ್ಕೊಮ್ಮೆ ಬೀಳುತ್ತೆ. ಮಿಡ್ಲಲ್ಲಿ ನಾವು ಇದನ್ನ ಸುಮ್ಮನೆ ಐದೈದು ನಿಮಿಷ ಒಂದೊಂದ್ ಸಲ ಎರಡು ಸಲ ಸ್ಪ್ರೇ ಮಾಡೋದ್ರಿಂದ ಔಷಧಿಗಳು ತುಂಬಾ ಉಳಿತಾಯ ಆಗುತ್ತೆ, ರೈತರಿಗೆ ಇದು ಅನುಕೂಲ ಆಗ. ಈಗ ನಾವು ಇಷ್ಟೊತ್ತು ನೀವು ಮಳೆ ಬಿದ್ದಿದ್ದು ಯಾವ ಥರ ಅಂತ ನೋಡಿದ್ರಲ್ವಾ, ನಾವು ಅದನ್ನ ಯಾವ ಥರ ಅಂತ ನೀವು ನೋಡಿರ್ಬೇಕು. ಅದನ್ನ ನಾವು ಮಾಡ್ಕೊಳ್ಳೋ ತೋಟಕ್ಕೆ ಯಾವ ಥರ ಪೈಪ್ಲೈನ್ ಮಾಡ್ಕೋಬೇಕಂತ ಈಗ ಎಕ್ಸ್ಪ್ಲೈನ್ ಮಾಡೋಣ. ಇದು ತುಂಬಾ ಸಿಂಪಲ್, ಆ ಬ್ರಹ್ಮವಿದ್ಯೆ ಅನ್ನೋ ಥರ ಏನು ಇರೋದಿಲ್ಲ. ಈಗ ನಾವು ನೀವು ನೋಡ್ಬೋದು, ಈಗ ಈಗ ಮೇ ಫಸ್ಟ್ ನಾವು ತೋಟಕ್ಕೆ ಪಿ ಸಿ ಪೈಪ್ಲೈನ್ ಮಾಡ್ಕೊಂಡಿರ್ತೀವಿ. ಈ ಪೈಪ್ಲೈನ್ ಇದಕ್ಕೆ ಸಪ್ರೇಟ್ ಪೈಪ್ಲೈನ್ ಮಾಡ್ಕೊಂಡ್ರೆ ಪ್ರೆಷರ್ ಚೆನ್ನಾಗಿ ಬರುತ್ತೆ. ಮತ್ತೆ ತೋಟಕ್ಕೂ ಇದಕ್ಕೂ ಒಂದೇ ಥರ ಪೈಪ್ಲೈನ್ ಇದ್ರೆ ಆ ಇದು ಶೂಟ್ ಆಗೋದಿಲ್ಲ. ಅದಕ್ಕೋಸ್ಕರ ಒಂದು ಸಪ್ರೇಟ್ ಪೈಪ್ಲೈನ್ ಏನೋ ಒಂದು ಮಾಡ್ಕೊಂಡಿದ್ದೀವಿ. ಈಗ ನೀವು ನೋಡ್ಬೋದು, ಎರಡು ಎಕರೆ ಅಲ್ಲೇ ಇರೋ ಎರಡು ಎಕರೆ ಬೈಲಲ್ಲಿ ಮಿಡ್ಲಲ್ಲಿ ಮಿಡ್ಲಲ್ಲಿ ಓಡಾಡ್ಕೊಂಡು ಜಾಗ ಬಿಟ್ಕೊಂಡಿದ್ದೀವಲ್ಲ, ಅದೇ ಜಾಗದಲ್ಲೇನೆ ಒಂದು ಪೈಪ್ಲೈನ್ ಮಾಡ್ಕೊಂಡಿದ್ದೀವಿ ಸಪ್ರೇಟಾಗಿ ಎರಡು ಎಕರೆಗೆ. ಇದು ಒಂದು ಪೈಪ್ಲೈನ್ಗೆ ಒಂದೇ ಜಾಗದಲ್ಲಿ ಎರಡು ಬಿಟ್ಟು ಹಾಕಿ ಎರಡು ಹೋಲ್ ಮಾಡ್ಕೊಂಡು ಎರಡು ಪೈಪ್ಲೈನ್ ಮಾಡ್ಕೊಂಡಿದ್ದೀನಿ. ಲೆಫ್ಟ್ಗೊಂದು ರೈಟ್ಗೊಂದು ಡಿವೈಡ್ ಮಾಡ್ಕೊಂಡು ಸರ್ಕಿಟ್ ಥರ ಮಾಡ್ಕೊಂಡಿದ್ದೀವಿ. ಏಕೆಂದರೆ ಈಗ ಅಕಸ್ಮಾತ್ ಬೋರ್ವೆಲಲ್ಲಿ ನೀರು ಕಡಿಮೆ ಏನಾದರೂ ಬಂದರೆ ಎರಡು ಸರ್ಕಿಟ್ ಮಾಡ್ಕೊಂಡ್ಲೆ ಅಂದ್ಬಿಟ್ಟು ಎರಡು ವಾಲ್ವ್ ಹಾಕಿ ಅರ್ಧದ ತೋಟಕ್ಕೆ ಒಂದೊಂದು ಮಾಡ್ಕೊಂಡಿದ್ದೀವಿ. ನಿಮಗೆ ನೀರು ಯಥೇಚ್ಛವಾಗಿ ಬರುತ್ತೆ ಮತ್ತು ಕೃಷಿ ಹೊಂಡ ಇದೆ ಅಂದರೆ ತೋಟಲ್ಲೂ ಒಂದೇ ಸರ್ಕಿಟೇ ಮಾಡ್ಕೋಬೋದು. ಈ ರೀತಿ ಎರಡು ಸರ್ಕಿಟ್ ಮಾಡಿಕೊಂಡು ಇದರಲ್ಲಿ ಏನು ಗಮನಿಸ್ಬೇಕು ನೀವು, ಈ ಥರ ಎರಡು ಕಡ್ಡಿಗಳನ್ನ ಕೊಟ್ಕೊಂಡಿದ್ದೀವಿ. ಇದು ನಾವು ಅಂತರ ಎಷ್ಟು ಕೊಟ್ಕೊಂಡಿದ್ದೀವಿ ಅಂದರೆ, ಈಗ ಡಬಲ್ ಕ್ರಾಸ್ ಕಡ್ಡಿ ಕೊಟ್ಟಿರೋದ್ರಿಂದ ಇಂಟು ಮಾರ್ಕಲ್ಲಿ ಒಂದರಿಂದ ಒಂದಕ್ಕೆ ಮೂವತ್ತಡಿ ಅಂತರ ಇದೆ ಒಂದು ಗುಟಕ್ಕೆ. ಮತ್ತೆ ಇಲ್ಲಿ ನೀವು ಗಮನಿಸ್ಬೋದು, ಇಲ್ಲಿ ಒಂದು sprinkler ಇಂದ ಒಂದು sprinkler ಗೆ ಅಂತರ ಎಂಟಡಿ ಗ್ಯಾಪ್ ಕೊಟ್ಕೊಂಡಿದ್ವಿ. ಒಂದು sprinkler ಒಂದು sprinkler ಎಂಟಡಿ. ಮತ್ತು ಮೇಲೆ ಟಾಟಾ ಸ್ಟೀಲ್, ಟಾಟಾ ಕಂಬಿ, ಟಾಟಾ ಕಂಪ್ನಿ ಕಂಬಿ ಹಾಕಿರೋದ್ರಿಂದ ಕಾರಣ ಏನಂದ್ರೆ ಇದು ರಸ್ಟ್ ಹಿಡಿಯೋದಿಲ್ಲ. ಇದು ಸುಮಾರು ನಮ್ಗೆ ಎರಡರಿಂದ ಮೂರು ವರ್ಷ ಬಾಳಿಕೆ ಬರೋದ್ರಿಂದ ಇದು ರಸ್ಟ್ ಹಿಡಿಯೋದಿಲ್ಲ. ಆದ್ರಿಂದ ನಾವು ಲೋಕಲ್ ಕಂಬಿಗಳನ್ನ ಬಳಸಬಾರ್ದು. ಮತ್ತೆ ಗಿಡದಿಂದ ಗಿಡಕ್ಕೆ, ಸಾರಿ, sprinkler sprinkler ಎಂಟಡಿ ಅಂತರ, ಗೂಟದಿಂದ ಗೂಟಕ್ಕೆ ಮೂವತ್ತಡಿ ಅಂತರ, ಮತ್ತು ಸಾಲು ಸಾಲಿಂದ ಸಾಲಿಗೆ ಒಂದು ಸಾಲು ಬಿಟ್ಟು ಮತ್ತೊಂದು ಸಾಲಲ್ಲಿ ರೋಸ್ ಒಂದು ಸಾಲು ಬಿಟ್ಟು ಮತ್ತೊಂದು ಸಾಲಲ್ಲಿ ಮಧ್ಯದಲ್ಲಿ ಹಾಕಿರೋದ್ರಿಂದ ಇದು ಎಲ್ಲ ಕಡೆನೂ ನೀರು ಚೆನ್ನಾಗಿ ಸ್ಪ್ರೆಡ್ ಆಗುತ್ತೆ. ನೀರು ಯಾವ ಥರ ಹರಿಯುತ್ತೆ ಅಂತ ನೀವು ನೋಡಿರ್ಬೋದಲ್ವ. ಇದೇ ರೀತಿ ನೀವು ರೈತರು ಮಾಡ್ಕೋಬೋದು ಮತ್ತು ಔಷಧಿಗಳು ಉಳಿತಾಯ ಮಾಡ್ಕೋಬೋದು. ಹೂವನ್ನು ಒಳ್ಳೆ ಕ್ವಾಲಿಟಿ ಮತ್ತು ಈಲ್ಡ್ ಬರುತ್ತೆ. ಇದೇ ಥರ ಮುಂದೆ ಕೃಷಿ ಸಂಬಂಧಿತ ವಿಡಿಯೋಗಳು ಮಾಡ್ತಾ ಇರೋಣ. ಅಲ್ಲಿ ಮುನ್ನ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋ. ಅಲ್ಲಿವರೆಗೂ ನಮಸ್ಕಾರ. ಸೇಮ್ ಮಳೆ ಬೀಳ್ತದೆಯಲ್ಲ ಅದೇ ರೀತಿ ಇದೆ. ಇದನ್ನು ನಮ್ಗೆ ಸುಮಾರು ನಮಗೆ ದಿವಸದಲ್ಲಿ ಒಂದು ಎರಡು ಮೂರು ಬಾರಿ ಐದೈದು ನಿಮಿಷ ಸ್ಪ್ರೇ ಮಾಡ್ಕೊಂಡ್ರೆ ಸಾಕು ನೀರನ್ನು. ಇದರಲ್ಲಿ ಖರ್ಚು ಇದು ಮಾಡ್ಕೊಳೋದು ಉದ್ದೇಶ ಮತ್ತೆ ಉಳಿತಾಯ ಏನಂದ್ರೆ, ಇದನ್ನು ಈ ರೀತಿ ಡಬಲ್ ಕ್ರಾಸ್ ಗೂಟ ಹಾಕಿ ಮತ್ತೆ netafim ಎಲ್ಲ ಮೆಟೀರಿಯಲ್ ಹಾಕಿ ಮಾಡಿದ್ರೆ ಇದು ಕನಿಷ್ಠ ನಮಗೆ ಎರಡು ವರ್ಷ ಆದರೂ ಬಾಳಿಕೆ ಬಂದೇ ಬರುತ್ತೆ. ಇದು ಬೇಸಿಗೆಯಲ್ಲಿ ಮಾತ್ರ ಸ್ಪ್ರೇ ಮಾಡಬೇಕು ನೀರು ಅಂತ ಏನಿಲ್ಲ. ಮಳೆಗಾಲದಲ್ಲಿ ಮಳೆ ಯಾವಾಗಲೂ ಬೀಳೋದಿಲ್ಲ, ಯಾವಾಗಲೂ ಒಂದು ಸರ್ತಿ ಹದಿನೈದು ದಿನಕ್ಕೆ ವಾರಕ್ಕೊಮ್ಮೆ ಬೀಳುತ್ತೆ. ಮಿಡ್ಲಲ್ಲಿ ನಾವು ಇದನ್ನು ಸುಮ್ಮನೆ ಐದೈದು ನಿಮಿಷ ಒಂದೊಂದು ಸಲ ಎರಡು ಸಲ ಸ್ಪ್ರೇ ಮಾಡೋದ್ರಿಂದ ಔಷಧಿಗಳು ತುಂಬ ಉಳಿತಾಯ ಆಗುತ್ತೆ. ರೈತರಿಗೆ ಇದು ಅನುಕೂಲ ಆಗ್ಬೋದು ಅಂತ ನಾನು ಅನ್ಕೊಂಡಿದ್ದೀನಿ.
ಕಿತ್ತೈತೆಲ್ಲ.
ಹಂಗೆ.